ಹಸಿರಿಂದಲೇ ಉಸಿರು, ಉಸಿರಿಂದಲೇ ಹಸಿರು ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹಸಿರಿಂದಲೇ ಉಸಿರು, ಉಸಿರಿಂದಲೇ ಹಸಿರು, ಆ ಆ ಹಸಿರಿಂದಲೇ ಉಸಿರು, ಉಸಿರಿಂದಲೇ ಹಸಿರು, ಹಸಿರು ಉಸಿರು ಎರಡು ಬೆರೆತಾರೆ ತಾನೇ ನಿಸರ್ಗದ ಒಡಲು. ಹಸಿರು ಉಸಿರು ಎರಡೂ ಬೆರೆತರೆ ತಾನೇ ನಿಸರ್ಗದ ಒಡಲು. ಹಸಿರು ಉಸಿರು ಎರಡೂ ಬೆರೆತರೆ ತಾನೇ ನಿಸರ್ಗದ ಒಡಲು. ಹಸಿರಿಂದಲೇ ಉಸಿರು, ಉಸಿರಿಂದಲೇ ಹಸಿರು. ಈ ನಿಸರ್ಗದ ಒಡಲು ಮಡಿಲು ತುಂಬಲು ಇಳೆಗೆ ಮಳೆಯೇನು ಸುರಿಸೇ ಮೇಘ. ಈ ನಿಸರ್ಗದ ಒಡಲ ಮಡಿಲು ತುಂಬಲು ಇಳೆಗೆ ಮಳೆಯೇನು ಸುರಿಸಿ ಮೇಘ. ಮಳೆ ಹನಿ ಹನಿಯು ಸೇರಿ ಕಡಲಾಗಲು, ಮಳೆಯ ಹನಿ ಹನಿಯು ಸೇರಿ ಕಡಲಾಗಲು, ಇಳೆಯೂ ಕರೆಯಾಲಿ ಹನಿ ಹನಿಯ ಮಳೆಯ, ಇಳೆಯೂ ಕರೆಯಾಲಿ ಹನಿ ಹನಿಯ ಮಳೆಯ, ಇಳೆಗೆ ಹನಿ ಹನಿಯ ಮಳೆಯೇ ಸುರಿಯೇ, ಇಳೆಗೆ ಹನಿ ಹನಿಯ ಮಳೆಯ ಸುರಿಯೇ, ಹನಿ ಹನಿಯ ನೀರ ಇಳೆಯೂ ಕುಡಿದು ಹಚ್ಚ ಹಸಿರಾಯಿತು ಇಳೆಯ ಒಡಲು. ಇಳೆಗೆ ಹನಿ ಹನಿಯ ಮಳೆಯ ಸುರಿಯೇ, ಹನಿ ಹನಿಯ ನೀರ ಇಳೆಯ ಕುಡಿದು ಹಚ್ಚ ಹಸಿರಾಯಿತು ಇಳೆಯ ಒಡಲು, ಹಚ್ಚ ಹಸಿರಾಯಿತು ಇಳೆಯ ಒಡಲು. ಹಚ್ಚ ಹಸಿರಾದರೆ ಇಳೆಯ ಒಡಲು, ಹಚ್ಚ ಹಸಿರಾದರೆ ಇಳೆಯ ಒಡಲು, ಹಸಿರು ಉಸಿರು ಎರಡೂ ಒಂದಾದವು ಈ ಇಳೆಯಾದೊಳು. ಹಸಿರು ಉಸಿರು ಎರಡೊಂದಾದವು ಈ ಇಳೆಯಾದೊಳು. ಹಸಿರು ಉಸಿರು ಎರಡೊಂದಾದವು ಈ ಇಳೆಯಾದೊಳು. ಹಸಿರಿಂದಲೇ ಉಸಿರು, ಉಸಿರಿಂದಲೇ ಹಸಿರು, ಹಸಿರು ಉಸಿರು ಎರಡೂ ಬೆರೆತರೆ ತಾನೇ ಈ ನಿಸರ್ಗದ ಒಡಲು. ಹಸಿರು ಉಸಿರು ಎರಡೂ ಬೆರೆತರೆ ತಾನೇ ಈ ನಿಸರ್ಗದ ಒಡಲು, ಈ ನಿಸರ್ಗದ ಒಡಲು.